ಪಬ್ಗಳ ಕಾನೂನು ಬಾಹಿರ ಚಟುವಟಿಕೆಗಳನ್ನು ವಿರೋಧಿಸಿದ ಆಮ್ ಆದ್ಮಿ ಪಕ್ಷ. ನಿನ್ನೆ ನಿಮ್ಮ News88 Kannada ವಾಹಿನಿ ಪಬ್ಗಳ ಹಾವಳಿ ಬಗ್ಗೆ ವಿಸ್ತೃತವಾದ ವರದಿಯನ್ನ ಮಾಡಿತ್ತು. ತಡರಾತ್ರಿವರೆಗೂ ಪಾರ್ಟಿ ನಡೆಸುವುದು, ನಶೆಯ ಸ್ಥಿತಿಯಲ್ಲಿಯೇ ರಸ್ತೆಯಲ್ಲಿ ತೂರಾಡುತ್ತಿರುವ ದೃಶ್ಯಗಳನ್ನು ನೋಡಿದ್ದೀರಿ. ಈ ವೇಳೆ ವಿಷಯಕ್ಕೆ ಸಂಬಂಧಿಸಿದಂತೆ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ವಿರೋಧವನ್ನ ವ್ಯಕ್ತಪಡಿಸಿದರು. ಒಟ್ಟಾರೆ ಪಬ್ಗಳ ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಹುಬ್ಬಳ್ಳಿ ಧಾರವಾಡ ಜಿಲ್ಲಾಧಿಕಾರಿಗಳು ಹಾಗೂ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಈ ಬಗ್ಗೆ ಗಂಭೀರವಾಗಿ ಗಮನ ಹರಿಸಬೇಕು ಎಂದು ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಒತ್ತಾಯಿಸಿದರು.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಒಳಗೆ ಏನಾಗಂತೈತಿ ಅಂತಂದ್ರೆ, ಇಲ್ಲಿ ಏನು Gokul road limits police station ಒಳಗೆ ಎರಡು ಪಬ್ ಇದಾವೆ ಸರ್. ಒಂದು ಬಾಂಬೆ ಸಿಕ್ಸ್ಟಿ ತ್ರೀ, ಒಂದು ಐಸ್ ಕ್ಯೂಬ್ ಪಬ್. ಇಲ್ಲಿ ಹೆಂಗಾಗಂತೈತೆ ಅಂದ್ರೆ ಸಾರ್ವಜನಿಕರಿಗೆ ಭಾಳ ಅಂದ್ರೆ ಭಾಳ ತ್ರಾಸ ಆಗಂತೈತಿ ಸರ್. ಸೀನಿಯರ್ ಸಿಟಿಸನ್ ಅಡ್ಡಾಡುವಂಥ ರೋಡ್ ಅದ, ಅದ್ರ ಪಕ್ಕದಾಗ ಮಾಲ್ ಐತಿ ಮತ್ತು ಅದ್ರ ಅದರ ಐಸ್ ಕ್ಯೂಬ್ ಎದುರುಗಡೆನೆ, ಎರಡು ಪಬ್ ಎದುರುಗಡೆನೆ ಒಂದು ಎಮ್ ಬಿ ಎ ಕಾಲೇಜ್ ಐತಿ ಸರ್. ಅಲ್ಲಿ ಸ್ಟೂಡೆಂಟಿಗೆ ದಾರಿ ತಪ್ಪಿಸುವಂಥವು ಕೆಲಸ ಮಾಡಂತಾರೆ ಇವರು. ಇದ್ರೊಳಗೆ ಇದ್ರ ಹಿಂದೆ ಯಾರು ಅದಾರ, ಏನದಾರ, ಅದ್ರ ಮಹಿಮಾ ಏನು ಒಂದು ಗೊತ್ತಾಗಂತಿಲ್ಲ ಹುಬ್ಳಿ ಧಾರವಾಡ ಜನತೆಗೆ. ಎದಕ್ಕಂದ್ರೆ ಬೇರೆ ಬೇರೆ ಜಿಲ್ಲಾಲಿಂತ್ರ ಸ್ಟೂಡೆಂಟ್ ಬರ್ತಾರೆ ಇಲ್ಲಿ ಕಲ್ಯಾಕ. ತಂದೆ ತಾಯಿ ನನ್ನ ಮಕ್ಕಳು ಇಂಜಿನಿಯರ್ ಆಕಾರ, ಡಾಕ್ಟರ್ ಆಗ್ತಾರೆ ಅಂತೇಳಿ ಕಳ್ಸಿರ್ತಾರೆ, ಇಲ್ಲಿ ಕಲಿಬೇಕು, ನನ್ನ ಮಕ್ಕಳು ಗೌರ್ಮೆಂಟ್ ಆಫೀಸರ್ ಆಗ್ಬೇಕಂತೇಳಿ. ಆದರೆ ಇಲ್ಲಿ ಇಲ್ಲಿಂದ ಪ್ರಭಾವಿ ವ್ಯಕ್ತಿಗಳ ಹಾಗೂ ದುಡ್ಡಿದ್ದಂಥವ್ರೆಲ್ಲ ಇದು ಇಲ್ಲಿಗಲ್ ಆಗಿ ಇದನ್ನ ನಡ್ಸಂತಾರೆ. ಪಬ್ ಅನ್ನೋ ಹೆಸರು ಮ್ಯಾಗ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅನ್ನೋ ಹೆಸರು ಮ್ಯಾಗ ಪಬ್ಬು ನಡೆಸ್ತಾರೆ, ಡಿಸ್ಕೋಟೆಕ್ಕು ನಡೆಸ್ತಾರೆ, ಡ್ಯಾನ್ಸ್ ಮಾಡಿಸಿ ಹುಡುಗರಿಗೆ ಮೋಜು ಮಸ್ತಿ ಒಳಗೆ ಮುಳುಗುಸ ಅಂತಾರೆ. ಇದ್ರಲಿಂತ್ರ ಶಿಕ್ಷಣದ ಮ್ಯಾಗ ಭಾಳ ಅಂದ್ರೆ ಭಾಳ ಹೊಡೆತ ಬೀಳಂತೆ ಸರ್. ಇದ್ರ ಬಗ್ಗೆ ತಮ್ಮ ಕಮಿಷನರ್ ಸಾಹೇಬರು ಭಾಳ ಗಮನ ವಹಿಸ್ಬೇಕು. ಪೊಲೀಸ್ ಇಲಾಖೆಯವ್ರಿಗೂ ಮೊನ್ನೆ ಒನ್ ಒನ್ ಟೂ ಕಾಲ್ ಮಾಡಿ ಎಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ, ಸಾಕಷ್ಟು ಬಾರಿ ಮಾಡಿದ್ದೀವಿ. ಮೊನ್ನೆನೂ ಮಾಡಿದ್ದೀವಿ ಮತ್ತು ನಿನ್ನೆನೂ ಮಾಡೀವಿ ಸರ್. ನಿನ್ನೆ ಭಾಳ ಪೊಲೀಸರು ಬಂದು ಎಲ್ಲ ನಮಗೆ ಸಹಕಾರ ಮಾಡಿದ್ರು, ಪೊಲೀಸರು ಬಂದ ಬಂದ್ ಮಾಡಿಸಿದ್ರು ಸರ್. ಇದು ಮುಂದಿನ ದಿನಮಾನದಾಗ ನಡಿಬಾರ್ದು. ಇದೇ ಕಂಟಿನ್ಯೂ ಆತು ಪಬ್ಬಿಂದ, ಇದೇ ನಾ ಕಂಟಿನ್ಯೂ ಮಾಡ್ತೀನಿ, ದುಡ್ಡು ಐತೆ ಅಂತೇಳಿ ಇದನ್ನು ಮಾಡ್ತೀನಿ ಅಂದ್ರೆ ಆಮ್ ಆದ್ಮಿ ಪಾರ್ಟಿ ಮುಂದಿನ ದಿನದಾಗ ಭಾಳ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಸರ್ ಇದ್ರ ಬಗ್ಗೆ. Sanjeev Belageri, Aam Aadmi Party taluk president sir.
ಈಗಾಗಲೇ ನನ್ನ ಸ್ನೇಹಿತರು ಹೇಳಿದ್ರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಒಳಗೆ ಏನೇನು ಅನ್ಯಾಯ ನಡೆಯತೈತೆ ಅಂತೇಳಿ ಎಲ್ಲ ಹೇಳಿದರು. ಈಗ ನಾನು ಹೇಳ್ಬೇಕಂತಂದ್ರೆ ಅದು ಬಾರ್ ಮತ್ತು ಬಾರ್ ಅಂದ್ರೆ ಸಿ ಎಲ್ ಸೆವೆನ್ ಮತ್ತು ಸಿ ಎಲ್ ನೈನ್ ಅಂತೇಳಿ ಎರಡು ಲೈಸೆನ್ಸ್ ಇದಾವೆ. ಸಿ ಎಲ್ ಸೆವೆನ್ ಅಂತಂದ್ರೆ ಲಾಡ್ಜಿಂಗ್ ಆ್ಯಂಡ್ ಬಾರ್ ಅಂತೇಳಿ ಹೇಳ್ತಾರೆ. ಸಿ ಸಿ ಎಲ್ ನೈನ್ ಅಂತಂತಂದ್ರೆ ರಿಫ್ರೆಶ್ಮೆಂಟ್ ಆ್ಯಂಡ್ ಬಾರ್ ಅಂತೇಳಿ ನನಗೆ ಗೊತ್ತಿರೋ ಪ್ರಕಾರ. ಪಬ್ ಅನ್ನೋದು ಇಡೀ ಇಂಡ್ಯಾದೊಳಗೆ, ನಮ್ಮ ಭಾರತ ದೇಶದೊಳಗೆ ಯಾವುದೇ ರೀತಿ ಪಬ್ ಅನ್ನೋ ವರ್ಡ ಇಲ್ಲ, ಪಬ್ ಅನ್ನೋ ಲೈಸೆನ್ಸ್ ಕೊಡೋಕೆ ಅಧಿಕಾರನೇ ಇಲ್ಲ ಅನ್ನೋದು ನನಗೆ ತಿಳಿದ ಮಟ್ಟಿಗೆ ಗೊತ್ತಿದೆ. ಇಲ್ಲಿ ನಾವು ಈಗ ನಿನ್ನೆ ಹೋ ಅಲ್ಲಿ ಹೋಗಿ ಪಬ್ ಬಂದ್ ಮಾಡಿಸಿದ್ವಿ. ಬಂದ್ ಮಾಡಿಸೋ ಹೊತ್ನ್ಯಾಗ ನಮಗೆ ಕೆಲವೊಬ್ಬರು ಕೆಲವೊಂದು ಮಾತು ಹೇಳಿದ್ರಲ್ಲಿ ಮ್ಯಾನೇಜರ್ ಒಳಗಡೆಯಿಂದ ಬಂದು ಹೇಳ್ತಾನೆ, ನಿನ್ನೆ ನಾನು ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಮಟ್ಟ ನನಗೆ ಸುಪ್ರೀಂ ಕೋರ್ಟ್ ಆದೇಶ ನೀಡೈತಿ, ನಾನು ಅಲ್ಲಿ ಮ ಅಲ್ಲಿವರೆಗೂ ನಾನು ಚಲೋನೇ ಇಡ್ತೀನಿ ಅಂತ ಮ್ಯಾನೇಜರ್ ಹೇಳ್ತಾನೆ. ಇಲ್ಲಿ ಹನ್ನೆರಡು ಗಂಟೆ ಮಟ್ಟ ಮತ್ತು ಇವ್ರು ಹೇಳ್ತಾರೆ, ಮೊನ್ನೆ ಕಮಿಷ್ನರ್ ಸಾಹೇಬ್ರ ಹೇಳಿದಾರೆ, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ರಾತ್ರಿ ಹತ್ತು ಗಂಟೆವರೆಗೂ ಡಿಸ್ಕೋಟೆಕ್ ನಡೆಸುವ ಇದು ಡಿಸ್ಕೋಟೆಕ್ ಸಾರಿ, ಯಾವ ಯಾವುದೇ ಮ್ಯೂಸಿಕ್ ಧ್ವನಿಕರವನ್ನು ಹಚ್ಚಂಗಿಲ್ಲ ಅಂತೇಳಿ ಹೇಳಿದ್ದಾರೆ. ಮತ್ತು ಸಾಹೇಬ್ರು ಹೇಳೋದು ಒಂದು ಪ್ರಕಾರ ಇದ್ದರೆ, ಇಲ್ಲಿ ಪಬ್ ಪಬ್ ಮ್ಯಾನೇಜರ್ ಇವರೆಲ್ಲ ಒಂಥರ ಹೇಳ್ತಾರೆ. ಇನ್ನೊಂದು ಹೇಳ್ಬೇಕಂತಂದ್ರೆ, ನಾನು ಓದಿರೋ ಪ್ರಕಾರ, ನನ್ನ ತಿಳುವಳಿಕೆ ಪ್ರಕಾರ, ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಯಾವುದೇ ಧ್ವನಿಕರವನ್ನು ಹಚ್ಚಬಾರ್ದು ಅಂತೈತಿ. ಇಲ್ಲಿ ನೋಡಿದ್ರೆ ಧಾರವಾಡ ಧಾರವಾಡ ವಿದ್ಯಾಕಾಶಿ ಅಂತೇಳಿ ಒಂದು ಹೆಸರು ಪಡೆದೈತಿ. ಇಲ್ಲಿವರೆಗೂ ದ ಇವರು ಪಬ್ ಕಾಶಿ ನಡೆಸ್ಬಿಟ್ರ ಇಲ್ಲಿ ಹುಬ್ಳಿ ಧಾರವಾಡದಾಗ. ಏನನ್ನೋದು ಗೊತ್ತಾಗತ್ತಿಲ್ಲ. ಇಲ್ಲಿ ರ- ದೊಡ್ಡ ದೊಡ್ಡ ರಾಜಕಾರಣಿಗಳ ಹಸ್ತಕ್ಷೇಪದಿಂದ ನಡೆಯತ್ತಿರುವಂಥ ಇವೆಲ್ಲ. ಇವು ಟೋಟಲ್ ಹುಬ್ಬಳ್ಳಿ ಧಾರವಾಡದಾಗ ಮೂರು ಪಬ್ ಇದಾವೆ. ಒಂದು ಗೋಕು ಎರಡು ಗೋಕುಲ್ ರೋಡ್ ಒಳಗಿದಾವೆ, ಒಂದು ನವನಗರ ಒಳಗಿದೆ. ಇವು ಎಲ್ಲ ಟೋಟಲಿ ಕೂಡಲೇ ಇವರು ತಮ್ಮ ಏನೈತಿ ಬಿಸ್ನೆಸ್, ಅವ್ರು ಬಿಸ್ನೆಸ್ ಮಾಡಲಿ. ನಮ್ಮ ಬಿಸ್ನೆಸ್ಸಿಗೆ ಯಾವುದೇ ರೀತಿ ನಾವು ಅಭ್ಯಂತರ ಇಲ್ಲ ನಮ್ಮದು. ಅವ್ರ ಬಿಸ್ನೆಸ್, ಅವ್ರ ಲೈಸೆನ್ಸ್ ಏನೈತಿ, ಆ ಲೈಸೆನ್ಸ್ ಪ್ರಕಾರ ಅವ್ರು ಬಿಸ್ನೆಸ್ ಮಾಡಲಿ, ನಮ್ದು ಯಾವುದೇ ರೀತಿ ಅಭ್ಯಂತರ ಇಲ್ಲ. ಅದನ್ನು ಬಿಟ್ಟು ಇವ್ರೇನಾರ ಹೆಚ್ಚಿನ ಪ್ರಮಾಣದಾಗ ಹುಡುಗ ವಿದ್ಯಾರ್ಥಿಗಳ ಹಾದಿ ತಪ್ಪಿಸೋ ವಿಚಾರದಾಗ ಇವ್ರೇನಾದರೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಕ್ಕೆ ಹೋದ್ರೆ, ಇದ್ರ ಮುಂದಿನ ದಿನಮಾನಗಳಲ್ಲಿ ಆಮ್ ಆದ್ಮಿ ಪಾರ್ಟಿ ಕರ್ನಾಟಕ ರಾಜ್ಯಾದ್ಯಂತ ಪರಿವರ್ತನೆ ಯಾತ್ರೆಯನ್ನು ಮಾಡ್ತೀವಿ ಅನ್ನೋ ವಿಚಾರ ತಿಳಿಸ್ತಾ ಇದ್ದೀನಿ ಅಂತ ಈ ಮುಖಾಂತರ ನಾನು. ಪುನೀತ್ ಕುಮಾರ್ ರೆಡ್ಡಿ ಅಂತೇಳಿ ಸರ್.